ಸರ್ ಬೈದೇರಿ ಬೆಂಗಳೂರು ನಿಖಿಲೆಗೋಸ್ಕರ.
ಆರೆ ಬ್ಯಾಂಗ್ಳೂರ್ ಇತ್ತು ನೋಡದೆ ಎಂಕ್ಲೇನೆ ಕಡ ಕೊಡ್ದೇರೆ. ಎಂಕ್ಲು 3 ಗಂಟೆ ಬೈದಾನೆ ಇದ್ದಾನೆ, ಬೈದಾನೆ ಇದ್ದಾನೆ ಬಲ್ಲೆ. ಆದ್ರೆ ಎಂಕ್ಲೆ ಫೋನ್ ಒಂದು ಬಂದೇರೆ ಇಮಿಡಿಯೇಟ್ಲಿ ಫೋನ್ ಫೋನ್ ಮಾಡ್ತದೆ ಕಡ ಕೊಡ್ದೇನೆ.
ನಿಮೇರೆಲ್ಲ ಕೊಡಿ ಇದು ದುಡ್ಡು ರಿಪೇರಿ ಇದಿಲ್ಲ.
ಮನ್ಪಾದನೆ ಅವೇ.
ನಾವು ಬೇತನೆ ಬರ್ಕೊಂಡು ಅವೇ.
ಹಾ, ಪೈಪಿ.
ಕೃಷ್ಣಾಪುರ ಪರಿಸರದಲ್ಲಿ ಹಲವಾರು ಮನೆಗಳಿಗೆ ಮಳೆ ಹಾಗೂ ಸುಂಟರ ಗಾಳಿಯಿಂದ ಹಾನಿಯಾಗಿದೆ. ಸುಮಾರು 30ಕ್ಕೂ ಹೆಚ್ಚು ಮನೆ ಹಾಗೂ ಒಂದು ಶಾಲೆಗೆ ಒಂದು ವಿದ್ಯಾರ್ಥಿ ಕೂಡ ತಲೆಗೆ ಸ್ವಲ್ಪ ಮಟ್ಟದ ಗಾಯ ಆಗಿದೆ. ಅದನ್ನು ನೋಡಿ ನಾನು ಕಣ್ಣಾರೆಯಾಗಿ ನೋಡಿ ನಮ್ಮ ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯವರಿಗೆ, AC ಅವರಿಗೆ ಹಾಗೂ ತಹಶೀಲ್ದಾರ್ ಅವರಿಗೆ ಮಾತಾಡಿದ್ದೇನೆ. ಅವರು ಈಗಾಗಲೇ ಅದರ ಎಲ್ಲ ಫೋಟೋಸ್ ಮತ್ತು ಅದರ ಎಸ್ಟಿಮೇಟ್ಸನ್ನು ತೆಗೆದಿದ್ದಾರೆ. ಕೂಡಲೇ ಸರ್ಕಾರದ ವತಿಯಿಂದ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತೇನೆ. ಅದರ ಜೊತೆಗೆ ನಮ್ಮ ವೈಯಕ್ತಿಕವಾಗಿ ಅವರನ್ನು ಕಂಡು ಅವರನ್ನೊಂದು ಸಾಂತ್ವನ ಹೇಳುವಂಥ ಕೆಲಸಕ್ಕಾಗಿ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೆಲ್ಲ ಜೊತೆಯಾಗಿ ಇಲ್ಲಿ ಬಂದಿದ್ದೇವೆ.
ಅಲ್ಲ, ಇದೊಂದು ತೀರ್ಪು. ಅಲ್ಲ, ಅವ್ರು ಅಗರಬತ್ತಿ ಇದ್ದಾರಾ?